ಇತ್ತೀಚೆಗೆ ಪಾಪ ಬಂಗಾರಪೇಟೆಗೆ ಸಂಬಂಧ ಇರ್ತಕ್ಕಂಥ ಇಲ್ಲೇ ಇರ್ತಕ್ಕಂಥವರು, ಬೆಂಗಳೂರಿನಲ್ಲಿ ವಾಸವಾಗಿರ್ತಕ್ಕಂಥವರು, ಯಾರೋ ಒಬ್ಬರ ಪ್ರಚೋದನೆಗೋ ಅದು ಇದಕ್ಕೋ ಒಳಪಟ್ಟು ಬಂಗಾರಪೇಟೆ ತಾಲೂಕಿನ ನೆತ್ತಬೆಲೆ ಹಾಲುಪ ಸಂಘದಲ್ಲಿ ಎಸ್ ಎನ್ ನಾರಾಯಣ ಸ್ವಾಮಿಯವರು ತಪ್ಪು ದಾಖಲೆಗಳನ್ನು ಸೃಷ್ಟಿ ಮಾಡಿದ್ದಾರೆ ಅಂತೇಳಿ ಒಂದು ಪತ್ರಿಕೆ ಹೇಳಿಕೆಯನ್ನು ನಾನು ನೋಡಿದೆ. ಯಾರಿಬ್ಬರು ಹೇಳಿಕೆ ಕೊಟ್ಟಿದ್ದಾರೆ ಅವರಿಗೆ ಬಂಗಾರಪೇಟೆ ತಾಲೂಕಿನ ಬಂಗಾರಪೇಟೆ ಇತಿಹಾಸನೇ ಗೊತ್ತಿಲ್ಲ ಅವರು. ಒಂದು ವೇಳೆ ತಪ್ಪು ದಾಖಲೆಗಳಿದ್ದರೆ ಈ ಹದಿಮೂರನೇ ತಾರೀಕು ಮೀಟಿಂಗ್ ನಡುತ್ತಲ್ಲ, ಅಲ್ಲಿ ಡೆಲಿಗೇಷನ್ ಹೆಂಗೆ ಕೊಟ್ಟರು? ಡೆಲಿಗೇಷನ್ ಕೊಟ್ಟಿರ್ತಕ್ಕಂಥವರು ಅದೇ ಇಲಾಖೆಯವರೇ, ಅದೇ ಅಧಿಕಾರಿಗಳು. ಹೇಳ್ತೀನಿ, ನಾನು ನತ್ತ ಒಂದೊಂದು ವೋಟರ್ ಲಿಸ್ಟು, ಆಧಾರ್ ಕಾರ್ಡು ನತ್ತಬೆಲೆಯಲ್ಲಿ ಕೂಡ ಇದೆ, ನಂಬರ್ ಒಂದು. ಎರಡನೇದು, ನತ್ತಬೆಲೆಯಲ್ಲಿ ನಾಲ್ಕು ವರ್ಷಗಳಿಂದ ನಾರಾಯಣಮ್ಮ ಎಂಬುವರಿಂದ ಸರ್ವೆ ನಂಬರ್ ಎಂಟರಲ್ಲಿ ಒಂದು ಎಕರೆ ಜಮೀನನ್ನು ತಗೊಂಡು ನಾನು ಫಾರಮ್ ಹೌಸ್ ನಡೆಸ್ತಾ ಇದ್ದೇನೆ. ಜೊತೆಗೆ ಅಲ್ಲಿ ರತ್ನಮ್ಮ ಎಂಬುವರ ಸೀಮೆ ಹಸುಗಳ ಸಾಗಾಣಿಕೆಯನ್ನು ಮಾಡ್ತಾ ಇದ್ದಾರೆ. ಆ ಜಮೀನು ನಾನು ಲೀಸಿಗೆ ಪಡೆದಿರ್ತಕ್ಕಂಥ ಜಮೀನು. ಕ್ರಮಬದ್ಧವಾಗಿ ಎರಡು ಸಾವಿರದ ಇಪ್ಪತ್ತ ಮೂರರಿಂದ ನಾನು ಶೇರ್ ಹೋಲ್ಡರ್, ಇಪ್ಪತ್ತೆರಡರಲ್ಲಿ ಶೇರ್ ಹೋಲ್ಡರ್ ಆಗಿದ್ದು, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಶೇರ್ ಹೋಲ್ಡರ್ ಆಗಿದ್ದು, ಇಪ್ಪತ್ತ್ ಮೂರರಿಂದ ಕ್ರಮಬದ್ಧವಾಗಿ ಪ್ರತಿದಿನ ಹಾಲನ್ನು ಸರಬರಾಜು ಮಾಡ್ತಾ ಇದ್ದಾರೆ. ಅಂದರೆ ಎಸ್ ಎನ್ ನಾರಾಯಣ ಸ್ವಾಮಿ ಹೋಗಿ ಬೆಳಿಗ್ಗೆ ಸೀಮೆ ಹಸುಗಳು ಹಾಲು ಕರೆದು ಡೈರಿಗೆ ಹಾಲು ಹಾಕ್ತಾ ಇಲ್ಲ. ಎಸ್ ಎನ್ ನಾರಾಯಣ ಸ್ವಾಮಿಯವರ ಅಲ್ಲಿ ಇರ್ತಕ್ಕಂಥ ಎಸ್ ಎನ್ ನಾರಾಯಣ ಸ್ವಾಮಿಯವರು ಅಪಾಯಿಂಟ್ ಮಾಡಿರ್ತಕ್ಕಂಥ ರತ್ನಮ್ಮ ಅವರು ಹಾಲು ಕರೆದು ನಾನು ಏನು ಶೇರ್ ಕಟ್ಟಿದ್ದೀನಿ, ಆ ನನ್ನ ಶೇರಿನ ಅಕೌಂಟಲ್ಲಿ ನಾನು ಕೊಡಿಸಿರ್ತಕ್ಕಂಥ ಸೀಮೆ ಹಸುಗಳಲ್ಲಿ ಹಾಲನ್ನು ಕರೆದು ಇವತ್ತು ಸರಬರಾಜು ಎರಡು ಸಾವಿರದ ಇಪ್ಪತ್ತ ಮೂರರಿಂದ ಇಲ್ಲಿ ತನಕ ಹಾಲಾಗ್ತಾ ಇದ್ದೇವೆ. ಅದಕ್ಕೆ ಸಂಬಂಧಪಟ್ಟಂತಹ ಎರಡು ಸಾವಿರದ ಇಪ್ಪತ್ತ್ ಮೂರರಿಂದ ಇಲ್ಲಿಯವರೆಗೂ ದಾಖಲೆಗಳಿದ್ದಾವೆ. ನಂಬರ್ ಟೂ. ನಂಬರ್ ತ್ರೀ, ಅವ್ರ ಹಣ ಅವ್ರ ಅಕೌಂಟ್ಗೆ ಹೋಗ್ತಾ ಇಲ್ಲ, ಐದು ರೂಪಾಯಿ ಪ್ರೋತ್ಸಾಹ ಹೋಗ್ತಾ ಇಲ್ಲ ಅಂತೇಳಿ ಯಾರೋ ಆಪಾದನೆ ಮಾಡಿದ್ರೆ ಪೇಪರ್ಗಳಲ್ಲಿ ನೋಡಿದೆ. ನಾನು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಯಾವತ್ತು ಹಾಲು ಹಾಕ್ಲಿಕ್ಕೆ ಪ್ರಾರಂಭ ಮಾಡಿದ್ನೋ ಅವತ್ತಿನಿಂದ ನನ್ನ ತೊಂಬತ್ತೊಂದನೇ ಶೇರ್ ಸಂಖ್ಯೆಯ ಹಾಲಲ್ಲಿ ನನ್ನ ಪರವಾಗಿ ನಾನು ಸೀಮೆ ಹಸು ಕೊಡಿಸಿರ್ತಕ್ಕಂಥ ಹೆಣ್ಮಗಳು ಯಾರು ರತ್ನಮ್ಮ ಹಾಲು ಕರೆದಾಕ್ತಾರೆ, ಅವರ ಅಕೌಂಟಿಗೆ ಅಮೌಂಟ್ ಜಮಾ ಆಗಬೇಕು ಅಂತೇಳಿ ಸೊಸೈಟಿಗೆ ಪತ್ರವನ್ನು ಕೊಟ್ಟಿದ್ದೇನೆ. ಅಕ್ನಾಲಜ್ಮೆಂಟ್ ನನ್ನ ಹತ್ರ ಇದೆ. ಅಂದಿನ ನಾಗಾಯಿತು, ಅವರು ಅಲ್ಲಿ ಹಾಲಿನ ಬಿಲ್ಲು, ಸಬ್ಸಿಡಿ, ನನ್ನ ಕೋರಿಕೆಯ ಮೇರೆಗೆ ಎಲ್ಲ ಹಣವನ್ನು ಕೂಡ ರತ್ನಮ್ಮ ಅವರ ಖಾತೆಗೆ ಜಮಾ ಮಾಡ್ತಾ ಬರ್ತಾ ಇದ್ದಾರೆ. ನಾನು ಪ್ರತಿ ಮಾತೆ ಬಿಲ್ಲಲ್ಲಿ ಕೂಡ ಆ ನನ್ನ ಆ ಸಹಿ ಪಕ್ಕದಲ್ಲಿ ನನ್ನ ಸಹಿಯನ್ನು ಕೂಡ ಮಾಡಿರ್ತೇನೆ. ಯಾಕ ಮಾಡಿ ಆ ಅಮೌಂಟು ರತ್ನಮ್ಮ ಅವರು ಸೇರಬೇಕು ಅಂತೇಳಿ ಸ್ಪಷ್ಟವಾಗಿ ಪತ್ರ ಕೊಟ್ಟಿದ್ದೇನೆ, ಆಗ್ತದೆ. ಅದು ಒಂದೇ ಅಲ್ಲ, ನಮ್ಮ ಡೈರಿಯಲ್ಲಿ ನತ್ತಬಲೆ ಡೈರಿಯಲ್ಲಿ ಆರು ಜನದ್ದು ಕೂಡ ಆರು ಜನದ್ದು ಕೂಡ ಹಣ ಬೇರೆಯವರ ಅಕೌಂಟಿಗೆ ಪಾವತಿ ಆಗ್ತಾ ಇದೆ. ಯಾರಿಗೆಲ್ಲ ಅಮೌಂಟ್ ಅಗತ್ಯ ಇಲ್ಲ, ಅವರು ಬೇಕಾದವರ ಹೆಸರಿಗೆ ಹಣವನ್ನು ಪಾವತಿ ಮಾಡಲಿಕ್ಕೆ ಬರ್ಕೊಟ್ಟಿದ್ದಾರೆ. ಅವರು ಹಣ ಅವರ ಅಕೌಂಟ್ಗೆ ಹೋಗ್ತಾ ಇದೆ. ಇನ್ನು ಆಡಿಟಲ್ಲಿ ಆಡಿಟಲ್ಲಿ ಯಾವತ್ತೂ ಕೂಡ ಹೆಸರುಗಳು ನಮೂದಾಗೋದಿಲ್ಲ. ಅದೇನಾದರೂ ಇದ್ದರೆ ಈ ಗೌರವಾನ್ವಿತ ಹಾಲ್ ಡೈರಿಯ ಮಾಜಿ ಅಧ್ಯಕ್ಷರು ಮತ್ತು ಇರ್ತಕ್ಕಂಥ ಎಮ್ ಡಿ ಗೋಪಾಲಮೂರ್ತಿಯವರ ಗೋವದ ಒಂದು ಕಪೋಲ ಕಲ್ಪಿತ ದಾಖಲೆ ಇರ್ಬೋದು ಅಂತ ಭಾವಿಸ್ತೇನೆ.
ಅಲ್ಲ, ಈಗ ಡೆಲಿಗೇಟ್ ರಿಜೆಕ್ಟ್ ಮಾಡಬೇಕು ಅಂತ ಹೇಳಿ ರಿಕ್ವೆಸ್ಟ್ ಮಾಡಿದ್ದಾರೆ.
ಡೆಲಿಗೇಟ್ ರಿಜೆಕ್ಟ್ ಮಾಡೋ ರಿಕ್ವೆಸ್ಟ್ ಯಾರು ಮಾಡಬೇಕು?
ಯಾರು ನಮ್ಮ ಡೈರಿಯಲ್ಲಿ ಯಾರಿಗಾದರೂ ಅಧಿಕಾರ ಅನ್ಯಾಯ ಆಗಿದ್ದರೆ, ಬಾಧಿತರಾಗಿದ್ದರೆ ಅವ್ರು ಕೊಡಬೇಕು. ಸರಿ, ಅಲ್ಲಿ ಏನು ಇವತ್ತು ಪರಿಶೀಲನೆ ಮಾಡೋಕ್ಕೆ ಕೊಟ್ಟಿದ್ದಾರೆ, ಅವ್ರ ಪರಿಶೀಲನೆ ಡೈರಿ ಸರಿಯಾಗಿದೆಯಾ, ರೆಸಲ್ಯೂಷನ್ ಆಗಿದೆಯಾ, ಇದನ್ನು ಪರಿಶೀಲನೆ ಮಾಡಬೇಕು ಹೊರತು ಯಾರೋ ಅರ್ಜಿ ಕೊಟ್ಟರು ಅಂತೇಳಿ ಇವನ್ನೆಲ್ಲ ಪರಿಶೀಲನೆ ಮಾಡೋ ಅಗತ್ಯ ಇಲ್ಲ. ಇದೆಲ್ಲಿ ನ್ಯಾಯ ಕ್ವಶನ್ ಮಾಡಿ ಅಲ್ಲಿ ಫೈಟ್ ಮಾಡಲಿ.
ನೀವು ಚುನಾವಣೆ ಗೆಲ್ತಾ ಇದ್ದೀರ?
ಯಾವ ಖಂಡಿತ ನಿಲ್ತೇನೆ. ನಾನು ಚುನಾವಣೆ ನಿಲ್ತಾ ಇದ್ದೀನಿ ಅದಕ್ಕೋಸ್ಕರ ಇಷ್ಟೆಲ್ಲ ಕ್ರಿಯೇಟ್ ಮಾಡ್ತಾ ಇರೋದು ಇವರು. ನಾನು ಚುನಾವಣೆ ನಿಲ್ತಾ ಇದ್ದೀನಿ, ಇಲ್ಲಿ ಗೆಲ್ತೀನಿ. ನನಗೆ ಸುಮಾರು ತೊಂಬತ್ತೈದರಷ್ಟು ಏನು ಇವತ್ತು ಡೈರಿಗಳಿದ್ದಾವೆ ಡೆಲಿಗೇಟ್ಸ್, ತೊಂಬತ್ತೈದು ಜನ ನನ್ನ ಸಪೋರ್ಟ್ ಇದ್ದಾರೆ, ಶೇಕಡ ತೊಂಬತ್ತೈದರಷ್ಟು ಸಪೋರ್ಟ್ ಇದ್ದಾರೆ. ಗೆದ್ದೇ ಗೆಲ್ತೀನಿ, ಅದನ್ನು ತಡಿಬೇಕು ಅಂತೇಳಿ ಪಾಪ ಸಂಬಂಧದೆಲ್ಲ ಬಾಯಿ ಬಡ್ಕೊಳ್ತಾ ಇದ್ದಾರೆ. ನಾನು ಕಾನೂನು ಪ್ರಕಾರ ನಿಯಮಾನುಸಾರ ಇದ್ದೇನೆ. ಹಿಂದೆ ಕೂಡ ಆ ಸಭೆಗೆ ಡೆಲಿಗೇಟಾಗಿ ಹಾಜರಾಗಿದ್ದೇನೆ, ಐಡೆಂಟಿ ಕಾರ್ಡ್ ತಗೊಂಡಿದ್ದೇನೆ. ನನ್ನ ಕ್ರಮವಾಗಿಲ್ಲ ಅಂದರೆ ಅವತ್ತು ನಾನು ಡೆಲಿ ನಾನು ಕಾನೂನು ಪ್ರಕಾರ ನಿಯಮಾನುಸಾರ ಇದ್ದೇನೆ. ಹಿಂದೆ ಕೂಡ ಆ ಸಭೆಗೆ ಡೆಲಿಗೇಟಾಗಿ ಹಾಜರಾಗಿದ್ದೇನೆ, ಐಡೆಂಟಿ ಕಾರ್ಡ್ ತಗೊಂಡಿದ್ದೇನೆ. ನನ್ನ ಕ್ರಮವಾಗಿಲ್ಲ ಅಂದರೆ ಅವತ್ತು ನಾನು ಡೆಲಿಗೇಟ್ ಅಂತ ಯಾಕೆ ಅಂಗೀಕಾರ ಮಾಡಿದ್ರು, ಇವತ್ತು ಯಾಕೆ ಅಂಗೀಕಾರ ಮಾಡ್ತಾ ಇಲ್ಲ?
ಅಲ್ಲ, ಈಗ ನಿಮ್ಮನ್ನ ಚುನಾವಣೆಯಿಂದ ಹಿಂದೆ ಸರಿಸೋದಕ್ಕೆ ಪ್ರಯತ್ನ ಯಾಕೆ ಅಂತ, ಅಲ್ಲ ಯಾಕೆ ಅಂತ ಮುಂದೆ ನೀವು
ಆ ಅವರೆಲ್ಲ ಉದ್ದೇಶ ಎಸ್ ಎನ್ ನಾರಾಯಣ ಸ್ವಾಮಿ ಬಂದರೆ ಇವತ್ತೇನು ಕಣ್ಣು ಕಾಣೋ ರೀತಿಯಲ್ಲಿ ನೂರಾರು ಕೋಟಿ ರೂಪಾಯಿ ಡೈರಿಯಲ್ಲಿ ಅವ್ಯವಹಾರ ಆಗಿದೆ, ಇವನ್ನೆಲ್ಲ ಬೀದಿಗೆಳಿತಾನೆ. ಈಗಾಗಲೇ ಮುಖ್ಯಮಂತ್ರಿ ಹತ್ರ ಅದನ್ನು ಎನ್ಕ್ವೈರಿ ಮಾಡ್ಲಿಕ್ಕೆ ಕೊಟ್ಟಿದ್ದಾನೆ, ಎಲ್ಲ ಇಲಾಖೆಗಳು ಕೂಡ ಎನ್ಕ್ವೈರಿ ಮಾಡ್ಲಿಕ್ಕೆ ಕೊಟ್ಟಿದ್ದಾನೆ. ಇವರ ಹತ್ರ ಸಂಪೂರ್ಣ ಮಾಹಿತಿ ಇದೆ. ಆ ಮಾಹಿತಿ ಮುಖಾಂತರ ಇವತ್ತೇನು ನಾವು ನೂರಾರು ಕೋಟಿ ಹಗರಣ ಮಾಡಿದ್ದೀವಿ ಅದನ್ನು ಬಯಲಿಗೆಳಿತಾನೆ. ಅದರಿಂದ ಯಾವುದೇ ಕಾರಣ ಕೂಡ ಅವ ಪರಿಶಿಷ್ಟ ಜಾತಿಯವರನ್ನು ಅಲ್ಲಿ ಒಳಗಡೆ ಸೇರಿಸಬಾರ್ದು ಅಂತೇಳಿ ಮಾಡ್ತಕ್ಕಂಥ ದೊಡ್ಡ ಹುನ್ನಾರ ಇದು.
ಅಲ್ಲ, ಮುಂದೆ ಹಾಲು ಒಕ್ಕೂಟದ ಅಧ್ಯಕ್ಷರಿಗೂ ನೀವು ಕಾಂಪ್ಟೇ ಕಾಂಪಿಟೇಟರ್ ಆಗ್ತೀರಿ ಅಂತ.
ನಾನು ಯಾವತ್ತೂ ಕೂಡ ಅದು ಅವ್ನಿಗೆ ಗೊತ್ತಿಲ್ಲ. ನಾನು ಇಷ್ಟೇ, ನನ್ನ ತಾಲೂಕಿನ ಜನಕ್ಕೆ ಮೋಸ ಆಗ್ತಾ ಇದೆ, ನನ್ನ ತಾಲೂಕಿನಲ್ಲಿ ಹಾಲು ಕರೀತಕ್ಕಂಥ ಹೆಣ್ಮಗಳು ತೊಂದರೆ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ನಾನು ಅದನ್ನು ರೈತರ ಪರವಾಗಿ ಹೋರಾಟ ಮಾಡಲಿಕ್ಕೆ, ಅವ್ರಿಗೇನು ರೈತರಿಗೆ ಹೆಣ್ಮಕ್ಳಿಗೆ ಹಾಲ್ ಡೈರಿಯಿಂದ ಮೋಸ ಆಗ್ತಾ ಇದೆ, ಆ ಮೋಸವನ್ನು ಸಂಪೂರ್ಣವಾಗಿ ತಡೆಗಟ್ಟಲಿಕ್ಕೆ ನಮ್ಮೆಲ್ಲ ಕಾರ್ಯಕರ್ತರು, ನಮ್ಮ ಡೈರಿಯವರು ಒತ್ತಾಯದ ಮೇರೆಗೆ ನಾನಿವತ್ತು ಚುನಾವಣೆಗೆ ಸ್ಪರ್ಧೆ ಮಾಡಿ ಹೋಗ್ತಾ ಇದ್ದೀನಿ. ಕಾನೂನು ನನ್ನ ಪರವಾಗಿದೆ, ಕಾನೂನು ಪರವಾದ ದಾಖಲೆಗಳಿದೆ. ಯಾರೋ ದಾಖಲೆ ಗೊತ್ತಿರ್ತಕ್ಕಂಥವ್ರು ಏನು ಬೇಕಾದ್ರೂ ಮಾತಾಡ್ಕೊಳ್ಳಿ.
ಅಲ್ಲ ಸರ್, ಕೆಲವರು ನಾರಾಯಣ ಸ್ವಾಮಿ ಅವ್ರನ್ನ, ನಂಜೇಗೌಡ್ರನ್ನ ಸಿದ್ದರಾಮಯ್ಯ ಅವರು ಡಿ ಕೆ ಶಿವಕುಮಾರ್ ಕೂಡಿಸಿ ಎಲ್ಲ ಸೆಟ್ಲ್ ಮಾಡಿಸ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಕೆಲವರು ಹೇಳ್ತಾ ಇದ್ರು. ನಿನ್ನೆ ಡಿ ಚೀಫ್ ಮಿನಿಸ್ಟರ್ ಕೂಡ ಅದೇ ಹೇಳ್ತಾ ಇದ್ರು.
ಸರ್, ಒಂದು ಮಾತು ಹೇಳ್ತೀನಿ, ಸೆಟ್ಲ್ಮೆಂಟ್ ಬೇರೆ ವಿಚಾರ. ನಂದು ನೋಡಿ, ರಾಜಕೀಯ ಪಕ್ಷ ಬೇರೆ.
ನನ್ನ ಅಲ್ಲ ಅಲ್ಲ ನನ್ನ ಪ್ರಶ್ನೆ, ನೀವೀಗೇನು ಅವ್ಯವಹಾರ ಆಗಿದೆ ಅಂತ ಇದ್ದೀರಿ, ಇದು ಮುಂದೆನೂ ಇರತ್ತಾ ಇಲ್ಲ ತಾತ್ಕಾಲಿಕನಾ ಅಂತ ನಾನು.
ತಾತ್ಕಾಲಿಕ ಸರ್, ತಾತ್ಕಾಲಿಕ ಆಗಿದ್ರೆ ಬರವಣಿಗೆಯಲ್ಲಿ ಯಾಕೆ ಕೊಡ್ತಿದ್ದೆ ನಾನು? ತಾತ್ಕಾಲಿಕ ಆಗಿದ್ದರೆ ಅದು ಪ್ರಿನ್ಸಿಪಲ್ ಸೆಕ್ರೆಟರಿ ಕೊಟ್ಟಿದ್ದೀನಿ, ಕೆ ಎಸ್ ರಾಜಣ್ಣವ್ರಿಗೆ ಕೊಟ್ಟಿದ್ದೀನಿ, ಆ ಜಾಯಿಂಟ್ ಡೈರೆಕ್ಟರ್ ಕೊಟ್ಟಿದ್ದೀನಿ, ಮುಖ್ಯಮಂತ್ರಿಗೆ ಕೊಟ್ಟಿದ್ದೀನಿ, ಜಿಲ್ಲಾ ಮಂತ್ರಿಗೆ ಕೊಟ್ಟಿದ್ದೇನೆ. ತಾತ್ಕಾಲಿಕ ಆಗಿದ್ದರೆ ವಿತ್ ಪ್ರೂಫ್ ಸಮೇತ ಕೊಡೋಗುತ್ತೆ ನನಗೇನಿತ್ತು? ನನ್ನ ಉದ್ದೇಶ ಇಷ್ಟೇ, ರೈತರ ಹಣ ಮೋಸ ಆಗಿದೆ, ಆ ರೈತರು ಒಳ್ಳೇದಾಗಬೇಕು, ಇಷ್ಟೇ ನನ್ನ ಕಾನ್ಸೆಪ್ಟು.
ಸರ್ ಆಮೇಲೆ
ನಾನು ಹನ್ನೆರಡು ವರ್ಷಗಳ ಶಾಸಕನಾಗಿದ್ದೇನೆ, ನನ್ನ ಭಾಗದಲ್ಲೇ ಡೈರಿ ಆಗಿದೆ, ಆದರೆ ಒಂದು ದಿವಸ ಆ ಕಡೆ ತಲೆ ಹಾಕೊಂಡು ನೋಡಲಿಲ್ಲ ನಾನು. ನನಗೆ ಈ ಅವ್ಯವಹಾರಗಳು ಆಚೆ ಬಂದ ಮೇಲೆ ಗೊತ್ತಾಗಿದ್ದು ಇಷ್ಟೆಲ್ಲ ಮೋಸ ಆಗ್ತಾ ಇದೆ ಅಂತ.
ಸರ್ ಆಮೇಲೆ ಇದು ಜಿಯೋ ನಿಲ್ಸ್ ಮತ್ತು ಎಸ್ ಎನ್ ಸಿಟಿ ಜಾಗ ನೀವು ಗೌರ್ಮೆಂಟಲ್ಲಿ ಕೇಳಿದ್ರಿ.
ನೋಡಿ, ನಾನು ಒಂದು ಎಸ್ ಎನ್ ಸಿಟಿಯಲ್ಲಿ ಯಾವುದೇ ಜಾಗವನ್ನು ಮಂಜೂರು ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ ಪ್ರಸ್ತಾವನೆ ಕೊಟ್ಟಿಲ್ಲ. It's clear. ಪದೇ ಪದೇ ಹೇಳ್ತೀನಿ, ಎಸ್ ಎನ್ ಸಿಟಿಯಲ್ಲಿ ಯಾವುದೇ ಜಾಗ ನನಗೆ ಮಂಜೂರು ಮಾಡಬೇಕು, ಕಿಮ್ಮತ್ತಿನ ಮೇಲೆ ಕೊಡಬೇಕು ಅಂತ ಅರ್ಜಿಯನ್ನು ಕೊಟ್ಟಿಲ್ಲ. ಜಿಯಾನಿಲ್ಸಲ್ಲಿ ಆ ಮಧ್ಯದಲ್ಲಿ ಬರ್ತಕ್ಕಂಥ ಅವ್ರ ವ್ಯಾಪ್ತಿ ಇರ್ತಕ್ಕಂಥ ಸರ್ಕಾರ ಒಂದು ಕಾನೂನು ಮಾಡಿದೆ, ಲಾಕ್ಡ್ ಲ್ಯಾಂಡ್ ಅಂತ. ಲಾಕ್ಡ್ ಲ್ಯಾಂಡಲ್ಲಿ ಬರ್ತಕ್ಕಂಥ ಒಂದು ಎಕರೆ, ಒಂದು ಎಕರೆ ಹತ್ತು ಗುಂಟೆ, ಒಂದು ಎಕರೆ ಇಪ್ಪತ್ತ್ಮೂರು ಗುಂಟೆ, ಹೀಗೆ ಆರು ಎಕರೆ ಪ್ರದೇಶವನ್ನು ಕ್ರಯಕ್ಕೆ ಕೊಡಬೇಕು ಅಂತ ಸರ್ಕಾರ ಕೇಳಿದೆ. ಹತ್ತು ಬಾರಿ ಕ್ಲಾರಿಫಿಕೇಶನ್ ಆಗಿದೆ, ಸರ್ವೆಗಳಾಗಿದೆ, ದಾಖಲೆಗಳು ಒದಗಿಸಿದ್ದಾರೆ, ನಮ್ಮ ಸಬ್ ರಿಜಿಸ್ಟ್ರಾರ್ ರೇಟ್ ತಗೊಂಡಿದ್ದಾರೆ. ಇವೆಲ್ಲವೂ ಆಗಿ ಅದರ ಮೂರು ಜಿಲ್ಲಾಧಿಕಾರಿಗಳು ಎಂಟರಿಂದ ಒಂಬತ್ತು ಬಾರಿ ರಿಪೋರ್ಟ್ ಕೊಟ್ಟಿದ್ದಾರೆ. ಅದಿವತ್ತು ಲೀಗಲ್ ಕ್ಲಿಯರ್ ಆಗಿ ಕ್ಯಾಬಿನೆಟ್ಗೆ ಹೋಗ್ತಾ ಇದೆ. ಕ್ಯಾಬಿನೆಟ್ ತೀರ್ಮಾನ ಅಂತಿಮ. ಇಲ್ಲ ಮಂಜೂರಾತಿ ಕೇಳ್ತಾ ಇಲ್ಲ, ಚಾರಿಟಿ ಕೇಳ್ತಾ ಇಲ್ಲ. ಸರ್ಕಾರ ನೀವೇನು ಮಾಡಿದ್ರಿ, ಲಾಕ್ಡ್ ಲ್ಯಾಂಡ್. ಲಾಕ್ಡ್ ಲ್ಯಾಂಡ್ ಅಂದರೆ ಸುತ್ತು ನಿಮ್ಮ ವಸ್ತು ಇದ್ದು ಸೆಂಟ್ರಲ್ ಸಿಲುಕೊಂಡಿದ್ದರೆ ಆ ಲ್ಯಾಂಡನ್ನು ಅವತ್ತು ಏನು ಬೆಲೆ ಇದೆ ಆ ಬೆಲೆ ಕೊಡಬೇಕು ಅಂತೇಳಿ ಹಿಂದಿನ ಸರ್ಕಾರವೇ ಆದೇಶ ಮಾಡಿತ್ತು. ನನಗೆ ಗೊತ್ತಿರೋ ಮಾಹಿತಿ, ನನಗೂ ನನಗೂ ಜಿ ಆರ್ ಸಂಬಂಧ ಇಲ್ಲ, ನನಗೆ ಗೊತ್ತಿರೋ ಮಾಹಿತಿ ಹೇಳ್ತಾ ಇದ್ದೀನಿ. ಎಸ್ ಎನ್ ಸಿಟಿಯಿಂದ ಮತ್ತೆ ಸ್ಪಷ್ಟಪಡಿಸ್ತೇನೆ, ಎಸ್ ಎನ್ ಸಿಟಿಗೆ ಬೆಲೆ ಕೊಡಬೇಕು ಅಂತಾಗಲಿ ಮಂಜೂರು ಮಾಡಬೇಕು ಅಂತಾಗಲಿ ನಾನು ಯಾವುದೂ ಅರ್ಜಿ ಹಾಕಿಲ್ಲ.
ಇಲ್ಲ, S N S N city ಮುಂದೆ ಇರುವಂಥ ಜಾಗ
ಹಾಕೋದು ಇಲ್ಲ. ಅದು ಎಸ್ ಎನ್ ಸಿಟಿ ಮುಂದೆ ಇರ್ತಕ್ಕಂಥ ಜಾಗದಲ್ಲಿ ರಸ್ತೆ ಏನಾಗಿದೆ, ಅದನ್ನು ಹದಿಮೂರು ಗುಂಟೆನ ರಸ್ತೆ ರಿಸರ್ವ್ ಮಾಡಿ ಅಂತೇಳಿ ನಾನು ಕೇಳಿಲ್ಲ, ಪಬ್ಲಿಕ್ ಕೇಳಿದ್ದಾರೆ. ನನಗೆ ಯಾವುದು ಸ್ವಂತ ಕೇಳಿಲ್ಲ, ನನಗೆ ಮಂಜೂರಾತಿನೂ ಕೇಳಿಲ್ಲ, ನಾನು ಮಂಜೂರಾತಿ ಕೇಳಿಲ್ಲ, ನನಗೆ ಖಾತೆ ಮಾಡಿ ಅಂತ ಕೇಳಿಲ್ಲ, ನನಗೆ ಬೆಲೆ ಕೊಡಿ ಅಂತ ಕೇಳಿಲ್ಲ. ಪಬ್ಲಿಕ್ಕು ಆ ಜಾಗವನ್ನು ರಿಸರ್ವ್ ಮಾಡಿ, ಸರ್ಕಾರಕ್ಕೆ ರಿಸರ್ವ್ ಮಾಡಿ ಅಂತ. ಗುಂಡುತೋಪು ಹೆಡ್ಡಲ್ಲಿದೆ, ಗುಂಡುತೋಪು ಸರ್ಕಾರದ್ದೇನೆ. ಅಲ್ಲಿ ದೇವಸ್ಥಾನ ಆಗಿದೆ, ನಾಲ್ಕಟ್ಟೆ ಆಗಿದೆ, ಅರ್ಚಕರ ಗೃಹ ಆಗಿದೆ, ರಸ್ತೆ ಫಾರ್ಮೇಷನ್ ಆಗಿದೆ. ರಸ್ತೆ ಫಾರ್ಮೇಷನ್ ಆಗಲಿಕ್ಕೆ ಹಿಂದೆ ಟೌನ್ ಪ್ಲಾನ್ ಅನುಮೋದನೆ ಮಾಡುವಾಗ ಆ ಇಲಾಖೆ ಅನುಮತಿ ಕೊಟ್ಟಿದೆ. ಎಂಟೈರ್ ಲೇಔಟ್ ಅನುಮೋದನೆ ಆಗಿದೆ. ಅದ್ಯಾವ ಇಲ್ಲಿಗಲ್ ಅಂತ ಅಲ್ವಲ್ಲ, ಅನುಮೋದನೆ ಆಗಿದೆ. ಹದಿಮೂರು ಗುಂಟೆ ಜಾಗವನ್ನು ರಸ್ತೆ ಕಾಯ್ದಿರಿಸಿ ಅಂತಷ್ಟೇ, ಯಾರಿಗೂ ಮಂಜೂರಾತಿ ಕೇಳಿಲ್ಲ. ನಮಗೆ ಬೇಕಾದ ಪಬ್ಲಿಕ್ ರೋಡು, ನನಗೆ ಅಗತ್ಯನೂ ಇಲ್ಲ. ಹಾಗಾಗಿ ಮತ್ತೊಮ್ಮೆ ಕ್ಲಾರಿಫೈ ಮಾಡ್ತೀನಿ, ಯಾಕೆಂದರೆ ಇದು ಅನಗತ್ಯ ಗೊಂದಲ ಮಾಡ್ತಾ ಇದ್ದಾರೆ. ವೆರಿ ಕ್ಲಿಯರ್. ಹದಿಮೂರು ಗುಂಟೆ ರಸ್ತೆ ಏನಿದೆ ಅದರ ರಸ್ತೆಗಾಗಿ ರಿಸರ್ವ್ ಮಾಡಿ ಅಂತ ಕೇಳಿರ್ತಕ್ಕಂಥದ್ದು, ಯಾವುದು ಮಂಜೂರಾತಿಗಲ್ಲ, ಎಸ್ ಎನ್ ಸಿಟಿಗಲ್ಲ. ಎಸ್ ಎನ್ ಸಿಟಿಗೂ ಅದಕ್ಕೂ ಸಂಬಂಧ ಇಲ್ಲ. ಅದು ಕೇಳಿರ್ತಕ್ಕಂಥವ್ರು ಪಬ್ಲಿಕ್. ಇನ್ನೊಂದು, ಅದ್ಯಾರೋ ಮಾತಾಡ್ತಾರೆ ಜಮೀನು ವಿಚಾರ ದಯಾಮರಣ ಅಂತ. ನೋಡಿ, ಇವತ್ತು ಹೇಳಿ, ಅಲ್ಲಿ ಏನು ಜಮೀನಲ್ಲಿ ಅಕ್ರಮ ಸೇರ್ಕೊಂಡಿದ್ದಾರೆ, ಮಂಜೂರಾತಿಗಲ್ಲ, ಎಸ್ ಎನ್ ಸಿಟಿಗಲ್ಲ, ಎಸ್ ಎನ್ ಸಿಟಿಗೂ ಅದಕ್ಕೂ ಸಂಬಂಧ ಇಲ್ಲ. ಅದು ಕೇಳಿರ್ತಕ್ಕಂಥವ್ರು ಪಬ್ಲಿಕ್. ಇನ್ನೊಂದು, ಅದ್ಯಾರೋ ಮಾತಾಡ್ತಾರೆ ಜಮೀನು ವಿಚಾರ ದಯಾಮರಣ ಅಂತ. ನೋಡಿ, ಇವತ್ತು ಹೇಳಿ, ಅಲ್ಲಿ ಏನು ಜಮೀನಲ್ಲಿ ಅಕ್ರಮ ಸೇರ್ಕೊಂಡಿದ್ದಾರೆ ಅವ್ರಿಗೂ ಜಮೀನಿಗೂ ಸಂಬಂಧ ಇಲ್ಲ. ಯಾಕಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಇಸ್ವಿಯಲ್ಲಿ ಕೂತ್ಕೊಳ್ಳ ಎಪ್ಪತ್ತೆರಡನೇ ಇಸ್ವಿಯಲ್ಲಿ ದೋಬಿ ವೆಂಕಟಮ್ಮ ಅಂತಕ್ಕಂಥವರು ಶ್ರೀಕಂಠ ಶಾಸ್ತ್ರಿಗಳಿಂದ ಆ ಜಮೀನನ್ನು ಖರೀದಿ ಮಾಡ್ತಾರೆ. ಖರೀದಿ ಮಾಡಿ ಕ್ರಯ ಮಾಡಿಕೊಡ್ತಾರೆ. ಅದಾದ ನಂತರ ಎರಡು ಸಾವಿರದ ಎರಡನೇ ಇಸ್ವಿಯಲ್ಲಿ ಆ ಜಮೀನನ್ನು ಎ ಬಿ ಸಿ ಅನ್ನು ಶೆಡ್ಯೂಲ್ ಮಾಡಿ ತನಗೊಂದು ಭಾಗ, ತನ್ನ ಇಬ್ಬರು ಮಕ್ಕಳಿಗೆ ಒಂದು ಭಾಗವನ್ನು ಹಂಚ್ತಾರೆ. ಆ ಹಂಚಿದಾಗ ಸರ್ವೆ ನಂಬರ್ ಇನ್ನೂರ ಅರವತ್ತೇಳು ಬಾರ್ ಮೂರರಿರ್ತಕ್ಕಂಥ ಒಂದು ಎಕರೆ ಇಪ್ಪತ್ತೊಂದು ಗುಂಟೆ, ನೂರಾರು ಎಕರೆ ಅಲ್ಲ, ಸರ್ವೆ ನಂಬರ್ ಇನ್ನೂರ ಅರವತ್ತೇಳು ಬಾರ್ ಮೂರರ್ತಕ್ಕಂಥ ಒಂದು ಎಕರೆ ಇಪ್ಪತ್ತೊಂದು ಗುಂಟೆ ಪ್ರದೇಶವನ್ನು ನಾಗರಾಜಪ್ಪ ಅನ್ನೋರಿಗೆ ಶೆಡ್ಯೂಲ್ ಸಿ ಅಂತೆ ರಿಜಿಸ್ಟರ್ ಆಗಿ ಅವ್ರ ಭಾಗಕ್ಕೆ ಹೋಗ್ತದೆ.
ನಾಗರಾಜ ಖಾತೆ ಆಗ್ತದೆ, ಪಾಣಿ ಆಗ್ತದೆ, ಎಲ್ಲವೂ ಆಗ್ತದೆ. ತದನಂತರ ಆ ನಾಗರಾಜಪ್ಪ ಅವರು ಕೆ ಎಂ ಮಂಜುನಾಥ್ ಗೌಡ ಅನ್ನೋರಿಗೆ ಕ್ರಯಕ್ಕೆ ಕೊಟ್ಬಿಡ್ತಾರೆ ಎರಡು ಸಾವಿರದ ಹತ್ತೊಂಬತ್ತು ಹದಿನೆಂಟು ಹದಿನಾರು ಹದಿನಾರು ಇಸ್ವಿಯಲ್ಲಿ. ಆ ಕೆ ಎಂ ಮಂಜುನಾಥ್ ಗೌಡ ಅನ್ನೋರು ಎರಡು ಸಾವಿರದ ಇಪ್ಪತ್ತು ಹತ್ತು ಇಪ್ಪತ್ತನೇ ಇಸ್ವಿಯಲ್ಲಿ ನನ್ನ ಮಗನಿಗೆ ಬೆಲೆ ಕೊಡ್ತಾರೆ. ಬೆಲೆ ಕೊಟ್ಟ ಮೇಲೆ ನಾವು ಅದನ್ನು ಬೆಲೆಗೆ ಯಾರು ಓನರ್ ಇದ್ರೋ ಮಂಜುನಾಥ್ ಗೌಡ ಅವನಿಂದ ನೋಂದಣಿ ಮಾಡಿಸ್ಕೊಂಡು ಖಾತೆ ವಗೈರೆ ಎಲ್ಲ ಆಗ್ತದೆ. ಆ ಜಮೀನ ಎರಡೂ ಕಡೆ ನಾವೇ ಇದ್ದೀವಿ. ಜಮೀನನ್ನು ದಕ್ಷಿಣಕ್ಕೆ ಉತ್ತರಕ್ಕೆ ನಾವೇ ಇದ್ದೀವಿ. ಇದಾದ ನಂತರ ಆ ಜಮೀನಲ್ಲಿ ಈ ವಾಸೋಪಯೋಗಕ್ಕೆ ಅಂತೇಳಿ ಜಿಲ್ಲಾಧಿಕಾರಿಗಳಿಗೆ ಅರ್ಜಿ ಸಲ್ಲಿಸ್ತೀವಿ. ಜಿಲ್ಲಾಧಿಕಾರಿಗಳು ಅದರ ಜಮೀನನ್ನು ವಾಸೋಪಯೋಗಕ್ಕೆ ಅಂತ ಭೂ ಪರಿವರ್ತನೆ ಮಾಡ್ತಾರೆ. ಭೂ ಪರಿವರ್ತನೆ ಆದ ನಂತರ ಇವರು ಅಬ್ಜೆಕ್ಟ್ ಹಾಕ್ಕೊಳ್ತಾರೆ, ನಾವು ಸ್ವಾಧೀನದಲ್ಲಿ ಹೋಗ್ತಾ ಇದ್ದೀವಿ, ನಮ್ಗೆ ಇದು ಬೇಕು ಅಂತ. ಆವಾಗ ನಾವೇನು ಮಾಡ್ತೀವಿ, ಕೋರ್ಟಲ್ಲಿ ಈ ದಾಖಲೆಗಳನ್ನ ಸಬ್ಮಿಟ್ ಮಾಡಿ ನಮಗೆ ಸೇರಿದ್ದು ಇದು ಅಂತ ಹೇಳಿ ಕೋರ್ಟ್ಗೆ ಹೋಗ್ತೀವಿ. ಅವರು ನಮ್ಗೆ ಹತ್ತೊಂಬತ್ತರಲ್ಲಿ ಒಂದೂವರೆ ಲಕ್ಷಕ್ಕೆ ಅಗ್ರಿಮೆಂಟ್ ಆಗಿದೆ ಅಂತೇಳಿ ಅಗ್ರಿಮೆಂಟ್ ಕಾಪಿನ ಕೋರ್ಟ್ಗೆ ಕೊಡ್ತಾರೆ. ಕೋರ್ಟ್ ಅದನ್ನು ಮಾನ್ಯ ಮಾಡೋದಿಲ್ಲ. ಕೋರ್ಟ್ ಮಾನ್ಯ ಮಾಡದೆ ಆ ಜಮೀನಲ್ಲಿ ಏನಿದ್ದಾರೆ ಆ ಮುನಿರಾಜಪ್ಪ, ಅವ್ರ ಹೆಂಡತಿ ಶೈಲಜಾ, ಅವ್ರ ಮಗ ರಾಜೇಶ, ಎರಡನೇ ಮಗ, ಇವರು ಯಾರೂ ಕೂಡ ಆ ಜಮೀನಿನಲ್ಲಿ ಪ್ರವೇಶ ಮಾಡಬಾರ್ದು ಅಂತೇಳಿ ನ್ಯಾಯಾಲಯ ಆದೇಶ ಕೊಡ್ತದೆ. ಆದೇಶ ಕೊಟ್ಟ ನಂತರ ಇವರು ಜಮೀನಿನ ಅಕ್ರಮ ಪ್ರವೇಶ ಮಾಡಿದಾಗ ಸಹಜವಾಗಿ ನಾವು ದೂರು ಕೊಡಲೇಬೇಕಲ್ಲ. ಪೊಲೀಸ್ ದೂರು ಕೊಟ್ಟಿದ್ದೀವಿ. ಪೊಲೀಸರು ದಾಖಲೆಗಳ ಪರಿಶೀಲನೆ ಮಾಡಿ ಆ ದೂರಿನ ಅವರನ್ನು ಕರೆಸಿ ಆ ಜಮೀನಲ್ಲಿ ಹೋಗಬಾರ್ದು ಅಂತೇಳಿ ಮುಚ್ಚಳಿಕೆಯನ್ನು ಬರ್ಸ್ಕೊಂಡಿದ್ದಾರೆ. ಇಷ್ಟೇ ಸ್ಥಿತಿ. ಯಾರು ದಯಾಮರಣ, ಆ ಯಾಕೆ ದಯಾಮರಣ? ನಾನು ನಿಮ್ಮನ್ನು ಕೊಂಡ್ಕೊಂಡಿದ್ದೀವ ಇಲ್ವಲ್ಲ? ಯಾರ್ಯಾರು ಜಮೀನು ಕೊಂಡ್ಕೊಳ್ತಾರೆ ಎಲ್ಲರೂ ಕೋರ್ಟ್ಗೆ ಹೋಗಿ ಕೋರ್ಟದ ಕೇಸಿನ ಮೇಲೆ ದಯಾಮರಣ ಅಂತ ಕೇಳ್ಬಿಟ್ರೆ ಹಂಗ ಬಂಡವಾಳ ಕೊಂಡ್ಕೊಂಡ್ರವರು ಏನಾಗಬೇಕು? ಇದು ಯಾವುದು ಕೂಡ ಮನುಷ್ಯ ಅದು ಯಾರೋ ಮಾತಾಡ್ತಾರಲ್ಲ ಅವ್ರಿಗೆ ಇವು ಯಾವುದು ಗೊತ್ತಿಲ್ಲ ಪಾಪ. ಅವರೆಲ್ಲ ಕೂಡ ಕಂಡವ್ರ ಜಮೀನು ಹೊಡ್ಕೊಂಡ ಅಭ್ಯಾಸ ಅವರಿಗೆ. ಎಸ್ ಎನ್ ನಾರಾಯಣ ಸ್ವಾಮಿ ಕಂಡವ್ರ ಜಮೀನು ಕೊಡೋ ಅಭ್ಯಾಸ ಇಲ್ಲ, ಬೆಲೆ ಕೊಂಡ್ಕೊಂಡ ಅಭ್ಯಾಸ. ಅವರಿಗೆ ಧೈರ್ಯ ಇದ್ದರೆ ದಾಖಲೆಗಳನ್ನ ಪರಿಶೀಲನೆ ಮಾಡಿ ತಿಳ್ಕೊಳ್ಳಿ. ಇವತ್ತು ಹೇಳ್ತಾ ಇದ್ದೀನಿ, ಆ ಜಮೀನಲ್ಲಿ ಏನು ಕ್ಲೈಮ್ ಮಾಡೋರ್ಗೂ ಅವ್ರಿಗೂ ಯಾವ ಸಂಬಂಧ ಇಲ್ಲ. ಕೋರ್ಟಲ್ಲಿದ್ದರೆ ಆ ಕೋರ್ಟಲ್ಲಿ ಗೆದ್ಕೊಳ್ಳಿ, ನಮ್ಮದೇನು ಅಭ್ಯಂತರ ಇಲ್ಲ. ಆ ಜಮೀನು ಸಂಪೂರ್ಣವಾಗಿ ನನಗೂ ಅಲ್ಲ, ನನ್ನ ಮಗನ ಆಸೆ ಆಗಿರ್ತಕ್ಕಂಥ ನನ್ನ ಮಗನಿಗೆ ಸೇರ್ತಕ್ಕಂಥದ್ದು.
ಈ ಸಂಬಂಧಪಟ್ಟಂಗೆ ಸರ್, ಪಹಲ್ಗಾಮ್.
ಇವತ್ತು ಏನು ಕಾಶ್ಮೀರ ಪೆಹಲ್ಗಾಮಲ್ಲಿ ಈ ಉಗ್ರರು ಇವತ್ತು ನಮ್ಮ ಪ್ರವಾಸಿಗರ ಮೇಲೆ ದಾಳಿ ಮಾಡಿ ಸುಮಾರು ಇಪ್ಪತ್ತೈದು ಜನ ಕೊಂದಿರ್ತಕ್ಕಂಥದ್ದನ್ನು ನಾವು ಇಪ್ಪತ್ತಾರು ಜನನ ಹೊಂದಿರತಕ್ಕಂಥದ್ದನ್ನು ನಾವು ಖಡಾಖಂಡಿತವಾಗಿ ಖಂಡಿಸ್ತೇವೆ.
ಆರು.
ಇದೊಂದು ಹೇಯ ಕೃತ್ಯ. ಯಾರೇ ಆಗಲಿ ಈ ಕೃತ್ಯವನ್ನು ಮಾಡಬಾರ್ದು. ಈ ಕೃತ್ಯವನ್ನು ಮಾಡಿದವ್ರ ಮೇಲೆ ಇವತ್ತು ಏನು ನಮ್ಮ ಸರ್ಕಾರ ಕ್ರಮ ತಗೋಬೇಕು. ಅವರು ಎಲ್ಲೇ ಉಗ್ರರಿದ್ರೆ ಅವರನ್ನ ಬಗ್ಗು ಬಡಿಬೇಕು ಅಂತ ಒಂದು ಕಡೆ ಆದರೆ, ಇನ್ನೊಂದು ಕಡೆ ಎಲ್ಲೋ ಸರ್ಕಾರ ಅಮಿತ್ ಶಾ ಅವರು ತಮ್ಮ ಭದ್ರತಾ ವೈಫಲ್ಯವನ್ನು ಮಾಡಿದ್ದಾರೆ ಅಂತ ನಾವಾದರೂ ಭಾವಿಸ್ತೇವೆ. ಯಾಕಂದರೆ ಅಂಥ ಭಾಗದಲ್ಲಿ ಸುಮಾರು ಸಾವಿರಾರು ಜನ ಸೇರ್ತಾರೆ. ಕನಿಷ್ಠ ಪಕ್ಷ ಒಂದು ಮಿಲಿಟ್ರಿಯಿಂದ ಒಂದು ಸೈನಿಕ ತುಕಡಿಯನ್ನು ಕೂಡ ಅಲ್ಲಿ ಹಾಕೋದಿಲ್ಲ. ಅಂದರೆ ಆ ಬೇಹುಗಾರಿಕೆ, ಇಂಟೆಲಿಜೆನ್ಸ್ ಸಂಪೂರ್ಣ ಫೈಲ್ ಆಗಿದೆ. ಆ ಅಮಿತ್ ಶಾ ಅವರ ಒಂದು ಏನು ಹೋಮ್ ಡಿಪಾರ್ಟ್ಮೆಂಟ್ ಇದೆ, ಅದು ಸಂಪೂರ್ಣವಾಗಿ ಫೈಲ್ ಆಗಿದೆ. ಬಹುಶಃ ಅವರ ಒಂದು ಫೈಲೂರಿಂದ ಇವತ್ತು ಸುಮಾರು ಇಪ್ಪತ್ತಾರು ಜನ ಜೀವ ಕಳ್ಕೊಳ್ಳುವಂಥ ಕೆಲಸ ಆಗಿದೆ.
ಸರ್, ಅದು ಹಿಂದೂಗಳನ್ನ ಟಾರ್ಗೆಟ್ ಮಾಡಿದ್ದಾರೆ, ಹಿಂದೂಗಳನ್ನ.
ಇದೆ ನೋಡಿ, ಅವರು ಹಿಂದೂಗಳು ಟಾರ್ಗೆಟ್ ಮಾಡಿರ್ತಕ್ಕಂಥದ್ದು ಅಂತ ಕೆಲವರು ಹೇಳಿದ್ದಾರೆ. ಬಟ್ ಯಾರನ್ನೇ ಟಾರ್ಗೆಟ್ ಮಾಡಲಿ, ಜೀವ ಜೀವನೇ. ಅವರು ಯಾರೇ ಟಾರ್ಗೆಟ್ ಮಾಡಿರಲಿ, ಅವ್ರ ಬಗ್ಗೆ ನಮ್ಮದು ಮೃದು ಧೋರಣೆ ಇಲ್ಲ. ಅವ್ರನ್ನ ಬಗ್ಗು ಬಡಿಬೇಕು. ಆ ಬಗ್ಗು ಬಡಿದು ಯಾರೇ ಆಗಲಿ, ಆ ಬಗ್ಗು ಬಡಿದು ಆ ಒಂದು ಹಿಂದೆ ಇಂದಿರಾ ಗಾಂಧಿ ಅವರು ಮಾಡಿದಾಗ ಮನಮೋಹನ್ ಸಿಂಗ್ ಅವರು ದಾಳಿ ಮಾಡಿ ಏನು ಆ ದೇಶವನ್ನು ಕಾಪಾಡಿದ್ರು, ಆ ರೀತಿಯಲ್ಲಿ ಉಗ್ರರಿಂದ ಈ ಭಾರತ ದೇಶವನ್ನು ಉಳಿಸಬೇಕು ಅಂತೇಳಿ ನಾವು ಪ್ರಧಾನಿಯವರನ್ನು ಒತ್ತಾಯ ಮಾಡ್ತೇವೆ.
ಓ.